ಇದಕ್ಕೆ ಯಾವ ರೀತಿ ಮೆಡಿಸಿನ್, ಕೆಮಿಕಲ್ಸ್, ಮೆಡಿಸಿನ್ಸ್ ಯಾವುದೂ ಇಲ್ಲ.
ಯಾವುದೇ ರೀತಿ ಏನೂ ಅಡಿಟಿವ್ಸ್ ಹಾಕಿಲ್ಲ
ಸೊ ನೀವು ನೋಡ್ತಾ ಇರ್ಬೋದು. ಇದನ್ನ ಏನೇನಕ್ಕೆ ಉಪಯೋಗ ಆಗುತ್ತೆ ಇದು?
ಸರ್. ಇದನ್ನ ಆಕ್ಚುಲಿ ನಾವು ಡಯಾಬಿಟಿಕ್ ಪೇಷಂಟ್ಸಿಗೆ ಸಜೆಸ್ಟ್ ಮಾಡ್ತೀವಿ.
Diabetic.
Yes sir, diabetic ಪೇಷಂಟ್ಸ್ಗೆ.
Okay okay okay.
Actually ನಮ್ಮ ಹತ್ರ ಒಂದು ಕಿಟ್ ಇದೆ, ಅಂದ್ರೆ ಡಯಾಬಿಟಿಕ್ ಪೇಷಂಟ್ಸ್ಗೆ ಅಂತಾನೆ. ಇದ್ರ ಜೊತೆಯಲ್ಲಿ ಟೀ ಬ್ಯಾಗ್ಸ್ ಇದೆ sir. Tea Bags, seed ಪೌಡರ್ನ ಡಯಾಬಿಟಿಕ್ ಪೇಷಂಟ್ಸ್ಗೆ ಅಂದ್ರೆ ಡೈಲಿ ನೀರೆಲ್ಲ ಹಾಕೊಂಡು ಕುಡೀರಿ ಅಂತ ಹೇಳ್ತಾರೆ, ಶುಗರ್ Level ಕಡಿಮೆ ಮಾಡ್ಬೋದು.
Tea box. Okay.
ನೀವು ನೋಡ್ಬೋದು ಇದನ್ನ.
ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಹಾಯ್ ಹಲೋ ನಮಸ್ತೆ ರೈತ ಬಂದರು. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡಕ್ಕೆ ಬರ್ತಾ ಇದ್ದೀನಿ ಒಂದು ಹೊಸ ಪ್ರಾಡಕ್ಟ್ ಬಗ್ಗೆ. ಸೊ ರೈತರಿಗೆ ತುಂಬ ಅನುಕೂಲ ಆಗುವಂಥ ಈ ಒಂದು ಕೃಷಿ ಮೇಳದಲ್ಲಿ ಈ ಒಂದು ಪ್ರಾಡಕ್ಟನ್ನು ಭಾಳ ಆಶ್ಚರ್ಯ ಆದಂಥ ಒಂದು ಪ್ರಾಡಕ್ಟ್ ಇದು. ಈ ಒಂದು ಪ್ರಾಡಕ್ಟ್ ಬಗ್ಗೆ ಒಂದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಹಾಯ್ ಮೇಡಮ್, ನಮಸ್ತೆ.
ಹಲೋ ಸರ್, ನಮ್ಮ ಹೆಸರು ಅಭಿಲಾಷ್
ನಿಮ್ಮ ಹೆಸರು? ಅಭಿಲಾಷ್. ಹಾಂ ಮೇಡಮ್, ಇದು ಏನು ಪ್ರಾಡಕ್ಟ್ ಇದು?
ಸರ್. ಆಕ್ಚುಲಿ ನಮ್ಮ ಕಂಪ್ನಿ ಹೆಸರು ಬಂದು tribelveda ಅಂತ. ನಮ್ಮ ಕಂಪ್ನಿ ಹೆಸರು ಬಂದು tribelveda ಅಂತ.
ಓಕೆ
ನಮ್ಮ ಹತ್ರ 67 ಪ್ರಾಡಕ್ಟ್ಸ್ ಇದೆ ಸದ್ಯಕ್ಕೆ.
ಓಕೆ.
ಎಲ್ಲದನ್ನು ಜಾಮೂನ್ ಹಣ್ಣು ಅಂದ್ರೆ ನೇರಳೆ ಹಣ್ಣಿಂದ ಮಾಡಿರೋದು ಪ್ರಾಡಕ್ಟ್.
ನೇರಳೆ ಹಣ್ಣಿಂದ ಮಾಡಿರೋಂಥ.
ನೇರಳೆ ಹಣ್ಣು ಇದರಲ್ಲಿ ಯಾವುದೇ ಅಡಿಟಿವ್ಸ್ ಆಗಲಿ ಪ್ರಿಸರ್ವೇಟಿವ್ಸ್ ಆಗಲಿ ಏನೂ ಹಾಕಿಲ್ಲ sir.
ಓಕೆ Okay
Pure 100% natural, 100% vegan sir. ನೀವು ನೋಡ್ಬೋದು ಇದರಲ್ಲಿ ಆ ಪ್ರಾಡಕ್ಟ್ಸ್ ಅಲ್ಲಿ ಇದು ಒಂದೇ, ಅಂದ್ರೆ ಫಸ್ಟ್ ಪ್ರಾಡಕ್ಟ್ ಯಾವ್ದಂದ್ರೆ ಸೀಡ್ ಪೌಡರ್ ಸರ್.
ಓಕೆ.
ನಾವು ನೇರಳೆ ಹಣ್ಣು ತಿಂದ್ಬಿಡ್ತೀವಿ, ಸೀಡ್ನ ಎಸ್ಬಿಡ್ತೀವಿ, ನಮಗೆ ಗೊತ್ತಿಲ್ಲ ಸೀಡ್ ಏನ್ ಬೆನಿಫಿಟ್ಸ್ ಇದೆ ಅಂತ.
ಹೌದು ಹೌದು.
ಜಾಮೂನ್ ಹಣ್ಣಲ್ಲಿ ಆ ಸೀಡಲ್ಲಿ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ನೀವು ಕೇಳಿರ್ಬೋದು, ಜಾಮೂನ್ ಸೀಡ್ ಪೌಡರ್ನ ಡಯಾಬಿಟಿಕ್ ಪೇಷಂಟ್ಸ್ಗೆ ಅಂದ್ರೆ ಡೈಲಿ ನೀರೆಲ್ಲ ಹಾಕೊಂಡು ಕುಡೀರಿ ಅಂತ ಹೇಳ್ತಾರೆ, ಶುಗರ್ ಲೆವೆಲ್ ಕಡಿಮೆ ಮಾಡ್ಬೋದು.
ಓಕೆ ಓಕೆ.
ನೀವು ನೋಡ್ಬೋದು ಇದನ್ನ, ಈ ತರ ಬರುತ್ತೆ ಪ್ರಾಡಕ್ಟ್
ನೋಡಿ ಸ್ನೇಹಿತರೆ, ಸೊ ಈ ಒಂದು ಪೌಡರ್ ಒಂದು ಏನೋ ಇದು ಬೀಜ ಇರುತ್ತಲ್ವಾ?
ಸರ್. ಬೀಜ ಏನಿರುತ್ತೆ ಅದನ್ನ ತೊಳೆದ್ಬಿಟ್ಟು ಕ್ರಷ್ ಮಾಡಿ ಪೌಡರ್ ಮಾಡಿರೋದಷ್ಟೇ.
ಓಕೆ. ಸೊ ನೇರಳೆ ಹಣ್ಣಿನ ಬೀಜ ಏನು ಬರುತ್ತೋ ಆ ಒಂದು ಬೀಜದಿಂದ ಮಾಡಿದಂಥ ಈ ಒಂದು ಪ್ರಾಡಕ್ಟು.
ಇದಕ್ಕೆ ಯಾವುದೇ
ಸೊ ಆರ್ಗಾನಿಕ್ ಪ್ರಾಡಕ್ಟ್ ಅಲ್ವಾ ಇದು? ಸೊ ಇದಕ್ಕೆ ಯಾವ ರೀತಿ ಮೆಡಿಸಿನ್, ಕೆಮಿಕಲ್ಸ್, ಮೆಡಿಸಿನ್ಸ್ ಯಾವುದೂ ಇಲ್ಲ.
ಸರ್, ಹೌದು, ಯಾವುದೇ ರೀತಿ ಏನೂ ಅಡಿಟಿವ್ಸ್ ಹಾಕಿಲ್ಲ
ಸೊ ನೀವು ನೋಡ್ತಾ ಇರ್ಬೋದು. ಇದನ್ನ ಏನೇನಕ್ಕೆ ಉಪಯೋಗ ಆಗುತ್ತೆ ಇದು?
ಸರ್. ಇದನ್ನ ಆಕ್ಚುಲಿ ನಾವು ಡಯಾಬಿಟಿಕ್ ಪೇಷಂಟ್ಸಿಗೆ ಸಜೆಸ್ಟ್ ಮಾಡ್ತೀವಿ.
Diabetic.
Yes sir, diabetic ಪೇಷಂಟ್ಸ್ಗೆ.
Okay okay okay.
Actually ನಮ್ಮ ಹತ್ರ ಒಂದು ಕಿಟ್ ಇದೆ, ಅಂದ್ರೆ ಡಯಾಬಿಟಿಕ್ ಪೇಷಂಟ್ಸ್ಗೆ ಅಂತಾನೆ. ಇದ್ರ ಜೊತೆಯಲ್ಲಿ ಟೀ ಬ್ಯಾಗ್ಸ್ ಇದೆ sir. tea Bags ಮತ್ತೆ ವಿನೇಗರ್ ಮತ್ತೆ ಜ್ಯೂಸ್ ಬರುತ್ತೆ.
Tea box. ಓಕೆ.
ಎರಡು ಟೈಪ್ ಇದೆ. ಅದರಲ್ಲಿ ಒಂದು ಬರೀ ನೇರಳೆ ಹಣ್ಣಿಂದ ಮಾಡಿರೋದು, ಇನ್ನೊಂದು ನೇರಳೆ ಹಣ್ಣು ಜೊತೆಯಲ್ಲಿ ಆಮ್ಲ ಇರ್ಬೋದು, ಹಾಗಲಕಾಯಿ ಇರ್ಬೋದು, ಬೇವು ಇರ್ಬೋದು, ಇದೆಲ್ಲದನ್ನು ಮಿಕ್ಸ್ ಮಾಡಿ ಯೂಸ್ ಮಾಡಿ ಮಾಡ್ತೀವಿ.
ಹಾಂ. ಓಕೆ.
ಅದನ್ನು ಕೂಡ ಸೇಮ್ ಹೀಗೆ ಸರ್. ಇದನ್ನ ಬೆಳಗ್ಗೆ 1 ಸ್ಪೂನ್ 1 ಗ್ಲಾಸ್ ವಾಟರ್ ಅಲ್ಲಿ ಹಾಕೊಂಡು ಕಲಿಸ್ಕೊಂಡು
ಬರೀ ಖಾಲಿ ನೀರಿಗೆ ಬರೀ.
ಖಾಲಿ ನೀರಿಗೆ ಹಾಕೊಂಡು ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು ಸರ್.
ಓಕೆ ಓಕೆ ಓಕೆ.
ಮತ್ತೆ ಇದನ್ನು ಅಷ್ಟೇ, ಬೇರೆ ಏನು ವಿನೇಗರ್ ಅಥವಾ ಜ್ಯೂಸ್ ಇದೆ ನಮ್ಮ ಹತ್ರ, ಅದನ್ನು ಅಷ್ಟೇ 2 ಡಿಪ್ಪಿ 1 ಗ್ಲಾಸ್ ವಾಟರ್ ಅಲ್ಲಿ
ಹಾಂ, ಅದ್ಯಾವುದು ಪ್ರಾಡಕ್ಟು ಸ್ವಲ್ಪ ತೋರಿಸ್ತೀರಾ ನಮ್ಮ ರೈತರಿಗೆ? ಓಕೆ, ಇದ್ಯಾವ ಪ್ರಾಡಕ್ಟು?
ಸರ್ ನಾನು ಹೇಳ್ದಾಗೆ ಜ್ಯೂಸ್ ಅಂತ.
ಜ್ಯೂಸ್.
ಇದರಲ್ಲಿ 2 ಪ್ರಾಡಕ್ಟ್ ಇದೆ ಸರ್.
ಓಕೆ.
ಒಂದು ಕಂಪ್ಲೀಟ್ ಆಗಿ ಬರೀ ನೇರಳೆ ಹಣ್ಣಿಂದ ಮಾಡಿರೋದು.
ನೇರಳೆ ಹಣ್ಣಿಂದ ಮಾಡಿರೋದು.
ಬರೀ ನೇರಳೆ ಹಣ್ಣಿಂದ ಮಾಡಿರೋದು.
ಓಕೆ
ಇನ್ನೊಂದು ಇದು, ಇದರಲ್ಲಿ ನೀವು ನೋಡ್ಬೋದು ಮೇಲೆ ನೆಲ್ಲಿಕಾಯಿ ಇರ್ಬೋದು, ಹಾಗಲಕಾಯಿ, ಬೇವು ಎಲ್ಲ ಇದೆ. ಇದು ನೇರಳೆ ಹಣ್ಣು ಜೊತೆಯಲ್ಲಿ ಅದೆಲ್ಲ ಹಾಕಿ ಮಾಡಿರೋದು.
ಓಕೆ. ಇದು ಮಿಕ್ಸ್ ಆಗಿ ಆಗಿರುತ್ತೆ. ಅದು ಓನ್ಲಿ ನೇರಳೆ.
ಹೌದು ಹೌದು. ಇದರಲ್ಲಿ ತುಂಬಾ ಹರ್ಬ್ಸ್ ಯೂಸ್ ಮಾಡಿದೀವಿ.
ಓಕೆ ಓಕೆ, ಇದನ್ನ ಬರೀ ನೇರಳೆ ಹಣ್ಣಿಂದ ಉಪಯೋಗ ಮಾಡಿದರೆ ಸೊ ಏನನ್ನು ಬೆನಿಫಿಟ್ ಸಿಗುತ್ತೆ?
ಇದರಲ್ಲಿ ಬರೀ ನೇರಳೆ ಹಣ್ಣು ಯೂಸ್ ಮಾಡಿದ್ವಿ. ಎಸ್ ಸರ್. ಸರ್, ಎರಡರಿಂದನೂ ಅಷ್ಟೇ. ಈಗ ಡೈಜೆಸ್ಟಿವ್ ಪ್ರಾಬ್ಲಮ್ ಇರ್ಬೋದು, ತುಂಬಾ ಡಯಾಬಿಟಿಕ್ ಪೇಷಂಟ್ಸ್ ಕೂಡ ಸಜೆಸ್ಟ್ ಮಾಡ್ತೀವಿ.
ಓಕೆ
ಬ್ಲಡ್ ಪ್ಯೂರಿಫಿಕೇಶನ್ಗೆ ಹೆಲ್ಪ್ ಮಾಡುತ್ತೆ, ಇಮ್ಯುನಿಟಿ ಬೂಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಓಕೆ,
ಹೇಗೆ ನಾನು ಇದನ್ನ ಸೀಡ್ ಪೌಡರ್ ಹೇಳಿದೆ, ಹಾಗೆ ಇದನ್ನ 2 ಡಬ್ಬಿ ಒಂದು ಗ್ಲಾಸ್ ನೀರಲ್ಲಿ ಹಾಕೊಂಡು ಕದ್ರುಕೊಂಡು ಖಾಲಿ ಹೊಟ್ಟೆ
ಹಾಂ, ಒಂದು ಗ್ಲಾಸ್ ನೀರು ಜಸ್ಟ್ ಖಾಲಿ ಹೊಟ್ಟೆಲಿ ಅದನ್ನು ಸೇವನೆ ಮಾಡೋದು. Okay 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 okay, next.
ಇದೆರಡು.
ಹಾಂ ಹೇಳಿ.
ನೆಕ್ಸ್ಟ್ ಪ್ರಾಡಕ್ಟ್ ಸರ್, ಇದು tea bag.
Tea box.
ಹಾಂ ಸರ್, ಇದರಲ್ಲಿ ಹೇಗೆ ನಾವು ಗ್ರೀನ್ ಟೀ ಎಲ್ಲ ಯೂಸ್ ಮಾಡ್ತೀವಿ, ಸೇಮ್ ಅದೇ ತರ ಒಂದ್ರೊಳಗೆ 30 ಇರುತ್ತೆ ಸರ್.
ಓಕೆ,
ಈ ತರ ಸ್ಯಾಂಪಲ್ 30.
ಒಂದು ಬಾಕ್ಸ್ ಒಳಗಡೆ 30 ಪೀಸ್, ಒಂದು ಬಾಕ್ಸ್ ಒಳಗಡೆ 30 ಪೀಸಸ್ ಇರುತ್ತೆ.
ಎಸ್ ಸರ್, 30 ಇರುತ್ತೆ. ಎಸ್ ಸರ್.
ಇದೇನು ಪೌಡರ್ ಆಗಿರುತ್ತಾ ಇದು?
ಸರ್, ಇದು tea bags, green tea bags ಹೇಗೆ ಯೂಸ್ ಮಾಡ್ತೀವಿ ಗ್ರೀನ್, ಹಾಂ
ಓ, ಬ್ಯಾಗ್, ಟೀ ಬ್ಯಾಗ್ ಟೈಪ್ ಏನೋ ಜಸ್ಟ್ ಟೀ ಕಾಸಿ ಥರ ಒಳಗಡೆ ಬಿಡೋದು ಅಷ್ಟೇ.
ಡಿಪ್ ಮಾಡಿ ಎಸ್ ಸರ್ ಯೂಸ್ ಮಾಡ್ಬೋದು
ಓಕೆ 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 ಓಕೆ, ಇದು ಏನಕ್ಕೆ ಯೂಸ್ ಆಗುತ್ತೆ ಮೇಡಮ್?
ಸರ್. ಇದು ಆಕ್ಚುಲಿ ನಿಮಗೆ ಸ್ಕಿನ್ ಏನಾದ್ರು ಸ್ಕಿನ್ ಗ್ಲೋಗೂ ಯೂಸ್ ಮಾಡ್ಬೋದು. ಯೂಶಲಿ ಗ್ರೀನ್ ಟೀ ನಾವು ವೆಯ್ಟ್ ಲಾಸಿಗೆ ಅಂತ ಯೂಸ್ ಮಾಡ್ತೀವಿ.
ಹೌದು, ಇದು ಕೂಡ ವೆಯ್ಟ್ ಲಾಸ್ ಯೂಸ್ ಮಾಡ್ಬೋದು.
ಇದನ್ನು ಅಷ್ಟೇ ನಾವು ವೆಯ್ಟ್ ಲಾಸ್ ಮತ್ತೆ ಡಯಾಬಿಟಿಕ್ ಪೇಷಂಟ್ಸ್ಗೂ ಸಜೆಸ್ಟ್ ಮಾಡ್ತೀವಿ. ಇದರಲ್ಲಿ ಯಾವ್ದು ಅಡಿಟಿವ್ಸ್ ಇಲ್ಲ, ಮತ್ತೆ ಜಸ್ಟ್ ನ್ಯಾಚುರಲ್ ಹರ್ಬ್ಸ್ ಇರೋದ್ರಿಂದ ಡಯಾಬಿಟಿಕ್ ಪೇಷಂಟ್ಸ್ಗೂ ಹೆಲ್ಪ್.
ಓಕೆ ಓಕೆ, ಇದು ಜಸ್ಟ್ ವಾಟರ್ನ ಅವರು ಬಾಯ್ಲ್ ಮಾಡಿಬಿಟ್ಟು ಬರೇ ಬರೇ ಖಾಲಿ ವಾಟರ್ಗೆ ಇದನ್ನ ಹಾಕ್ಬೋದಾ?
ಎಸ್ ಸರ್. ಸರ್, ಹೇಗೆ ನಾವು ಗ್ರೀನ್ ಟೀನ ಯೂಸ್ ಮಾಡ್ತೀವಿ, ಜಸ್ಟ್ ಒಂದು ಹಾಟ್ ವಾಟರ್ ಅದ್ರಲ್ಲಿ ಡಿಪ್ ಮಾಡ್ತೀವಿ, ಕುಡಿತೀವಿ ಅಷ್ಟೇ ಸರ್.
ಮತ್ತು ಅದಕ್ಕೇನು?
ಇದರಲ್ಲಿ
ಓಕೆ, ನೆಕ್ಸ್ಟ್ ಇದಕ್ಕೇನು ಅಡಿಷನ್ ಏನು ನಾವು ನಿಂಬೆಹಣ್ಣು ಅಥವಾ ಆ ಥರ ಏನು ಹಾಕಂಗಿಲ್ವಾ?
ಸರ್ ರಿಕ್ವೈರ್ಮೆಂಟ್ ಇಲ್ಲ, ಯಾಕಂದ್ರೆ ಇದರಲ್ಲಿ ಎಲ್ಲ ಹರ್ಬ್ಸ್ ಇನ್ಕ್ಲೂಡ್ ಮಾಡಿದ್ದೀವಿ.
ಓಕೆ ಓಕೆ, ಜಸ್ಟ್ ಒಂದು ವಾಟರ್ಗೆ.
ಸೊ ಹಾಗಾಗಿ ಜಸ್ಟ್ ಡಿಪ್ ಮಾಡಿ.
Okay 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 okay, next ಇದು ಯಾವ ಪ್ರಾಡಕ್ಟ್ ಇದು?
ಸರ್, ಇದು ಜಾಮೂನ್ ಸ್ಟ್ರಿಪ್ಸ್ ಅಂತ.
ಜಾಮೂನ್.
Yes sir. Sir, ನಮಗೆ ಗೊತ್ತಿದೆ ನೇರಳೆ ಹಣ್ಣು ಬರೀ 3 ತಿಂಗಳು, ಮ್ಯಾಕ್ಸ್ ಟು ಮ್ಯಾಕ್ಸ್ 3 ತಿಂಗಳು ಸಿಗುತ್ತೆ.
okay,
ಇದು ಸೀಸನಲ್ ಫ್ರೂಟ್, ವರ್ಷ ಪೂರ್ತಿ ಸಿಗಲ್ಲ.
ಹೌದು ಹೌದು,
ಮತ್ತೆ ಈ ನೇರಳೆ ಹಣ್ಣಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಇದು ತುಂಬಾ ಫೈಬರ್ ಅಲ್ಲಿ ರಿಚ್ ಇದೆ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಈ ತರ ಎಲ್ಲ ತುಂಬಾ ರಿಚ್ ಇದೆ. ಈಗ ನೀವು ರಾದರ್ ದಾನ್ ಈಗ ಏನು ಚಾಕ್ಲೇಟ್ಸ್ ಕೊಡೋದ್ರ ಬದಲು ಮಕ್ಕಳಿಗೆ ಈ ತರ ಹಣ್ಣನ್ನ ಸ್ನಾಕ್ಸ್ ತರ ಕೊಡ್ಬೋದು.
ಓಕೆ
ನಾವೇನ್ ಮಾಡ್ತೀವಿ, ಜಾಮೂನ್ ಹಣ್ಣನ್ನ ತೆಗೆದು ಬಿಟ್ಟು ಬೀಜ ಸೆಪರೇಟ್ ಮಾಡಿ ಒಣಗಿಸ್ಬಿಟ್ಟು ಈ ತರ ನಿಮ್ಗೆ ಒಳಗಡೆ ತೋರಿಸ್ತೀನಿ,
ಓಕೆ
ನೀವ್ ಹಿಂದೆ ನೋಡ್ಬೋದು.
ಓಕೆ ಓಕೆ
ರೆಕ್ಟ್ಯಾಂಗ್ಯುಲರ್ ಶೇಪ್ ಅಲ್ಲಿ ಜಸ್ಟ್ ಒಣಗಿಸ್ಬಿಟ್ಟು ಈಗ ಹಪ್ಪಳ ಏನ್ ಮಾಡ್ತೀವಿ ಆ ಟೈಪ್ ಮಾಡಿ ಕಟ್ ಮಾಡಿ ಸೇಲ್ ಮಾಡ್ತಿರೋದಷ್ಟೇ.
ಓಕೆ, ಇದು ಏನು ರೇಟ್ ಆಗುತ್ತೆ ಬೈ ಮಾಡಬೇಕಾ?
ಸರ್, ಆಕ್ಚುಲಿ ಇದು 285 ರುಪೀಸ್ ಇದೆ.
285 ರುಪೀಸ್ ಇರುತ್ತೆ.
ಹಾಂ ಸರ್, ನಾವು ಇಲ್ಲಿ ಸದ್ಯಕ್ಕೆ 250ಗೆ ಮಾರ್ತಾ ಇದ್ದೀವಿ.
ಏನು ಇಲ್ಲಿ ಏನೋ ಸಿರಿಧಾನ್ಯ ಒಂದು ಮೇಳಕ್ಕೆ ಬಂದರೆ ಎಷ್ಟಿಗೆ?
ಹಾಂ, ಎಸ್ ಸರ್. ಸರ್, 250.
250.
250 ಅಂದರೆ ತುಂಬಾ ಪ್ರಾಡಕ್ಟ್ಸ್ ತಗೊಂಡ್ರೆ 250 ಕೊಡ್ತಾ ಇದ್ದೀವಿ.
ಓಕೆ, ಇದನ್ನ ಕಸ್ಟಮರ್ಗಳು ಬೈ ಮಾಡಬೇಕಂದ್ರೆ ಯಾರ ಮುಖಾಂತರ ಇದನ್ನ ಬೈ ಮಾಡಬೇಕು ಅಥವಾ?
Actual price 285. Yes sir. Sir, ಇದು ಆಕ್ಚುಲಿ ನಮ್ಮ tribelveda ವೆಬ್ಸೈಟ್ ಅಲ್ಲಿ ಅವೈಲೇಬಲ್ ಇದೆ.
ಹೌದಾ?
ಅದು ಬಿಟ್ರೆ ಕರ್ನಾಟಕದಲ್ಲಿ ಶಾಪ್ಸ್ ಅಲ್ಲಿ ಅವೈಲೇಬಲ್ ಇಲ್ಲ. ಹಾಗಾಗಿ ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಅಲ್ಲಿ ಬೈ ಮಾಡ್ಬೋದು.
ಓಕೆ ಓಕೆ ಓಕೆ, ನೆಕ್ಸ್ಟ್ ಯಾವ ಪ್ರಾಡಕ್ಟ್ ಇದೆ?
ಸರ್, ನೆಕ್ಸ್ಟ್ ಇನ್ನೊಂದಿದೆ sir, jamun flakes.
Jamun flakes.
ಹಾಂ ಸರ್, ಇದು ಏನು, ಇದನ್ನು ಅಷ್ಟೇ ಹಣ್ಣಿಂದ ಅದೇನು ದೊಡ್ಡದಾಗಿ ಮಾಡಿದ್ವಿ.
ಓಕೆ
ಇದು ಚಿಕ್ಕ ಚಿಕ್ಕದಾಗಿ ಪೀಸಸ್ ಇರುತ್ತೆ. ಇದರಲ್ಲಿ ಸ್ವಲ್ಪ ಪಿಂಚ್ ಆಫ್ ಬ್ಲ್ಯಾಕ್ ಸಾಲ್ಟ್ ಕೂಡ ಇರುತ್ತೆ ಟೇಸ್ಟಿಗೋಸ್ಕರ.
ಓಕೆ ಓಕೆ,
ಅದು ಬಿಟ್ಬಿಟ್ಟು ಬೇರೆ ಏನು ಆಡ್ ಮಾಡಿಲ್ಲ ಸರ್.
ಇದನ್ನ ಬನ್ನಿಗೆಲ್ಲ ಹಾಕೊಂಡು ಯೂಸ್ ಮಾಡ್ಕೋಬೋದಲ್ವಾ ಮಕ್ಕಳಿಗೆ?
ಸರ್, ಅಂದ್ರೆ ಜಸ್ಟ್ ಸ್ನಾಕ್ಸ್ ತರ ಅಷ್ಟೇ ಸರ್ ಇದು. ಹಾ, ಆ ತರ ಯೂಸ್ ಮಾಡ್ಬೋದು.
ಹೌದಾ? Okay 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 okay
ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಎಲ್ಲರೂ ತಿನ್ಬೋದು.
ಓಕೆ, ಸೊ ನೋಡಿ ಫ್ರೆಂಡ್ಸ್, ಇಷ್ಟದ ಇದುವರೆಗೂ ಹೇಳಿದಂಥ ಇವ್ರಿಗೂ ಒಂದು ನೇರಳೆ ಹಣ್ಣಿನ ಎಷ್ಟು ಉಪಯೋಗಗಳಿದ್ದಾವೆ. ಸೊ ಎಷ್ಟು ಜನ ರೈತರಿಗೆ ಗೊತ್ತಿರೋದಿಲ್ಲ ಈ ಒಂದು ನೇರಳೆ ಹಣ್ಣಿನ ಉಪಯೋಗಗಳು ಎಂಬುದು. ಈ ಒಂದು ವಿಡಿಯೋದಲ್ಲಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರು ಶೇರ್ ಮಾಡಿ.